Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ UDISE ಪ್ಲಸ್ನಲ್ಲಿ ವಿದ್ಯಾರ್ಥಿಗಳ EP ಮತ್ತು FP ಈಗಾಗಲೇ GPಯನ್ನು ಅಪ್ಡೇಟ್ ಮಾಡಿದ್ದೀರ. ಈಗ ಎನ್ರೋಲ್ಮೆಂಟ್ ಪ್ರೊಫೈಲ್ ಹಾಗೆಯೇ ಫೆಸಿಲಿಟಿ ಪ್ರೊಫೈಲನ್ನು ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE plus ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಓಕೆ, ಹಾಗೆಯೇ ಸ್ಟೂಡೆಂಟ್ ಮಾಡ್ಯೂಲನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಈ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ಓಕೆ, ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ನಂತರ ಕರೆಂಟ್ ಅಕಾಡೆಮಿಕ್ ಇಯರನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಕ್ಲೋಸ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಸ್ಕ್ರಾಲ್ ಮಾಡಿ, ಡ್ಯಾಶ್ಬೋರ್ಡ್ ಓಪನ್ ಇರ್ತದೆ. ಓಕೆ, ಪಕ್ಕದಲ್ಲಿ ಸ್ಕ್ರಾಲ್ ಮಾಡಿ ನೋಡ್ಬೋದು, ನಮ್ಮ ವಿದ್ಯಾರ್ಥಿಗಳ ನಂಬರ್ ಇದೆ. ಕೊನೆಯ ಕಾಲಮಲ್ಲಿ, ಆ್ಯಕ್ಷನ್ ಕಾಲಮಲ್ಲಿ ವ್ಯೂ ಬಾರ್ ಮ್ಯಾನೇಜ್ ಅಂತಿದೆ. ಫಸ್ಟ್ ಸ್ಟ್ಯಾಂಡರ್ಡ್ ಒಂದು ಮಗುವಿನ ಒಂದು EP FPಯನ್ನು ಅಪ್ಡೇಟ್ ಮಾಡೋದು ಹೇಗೆ ಅಂತೇಳಿ ನೋಡೋಣ. ವ್ಯೂ ಮ್ಯಾನೇಜ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಆ ತರಗತಿಯ ವಿದ್ಯಾರ್ಥಿಗಳ ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಪಕ್ಕದಲ್ಲಿ ಸ್ಕ್ರಾಲ್ ಮಾಡಿ, GP ಈಗಾಗಲೇ ಅಪ್ಡೇಟ್ ಆಗಿದೆ. EP ಮತ್ತು FPಯನ್ನು ಅಪ್ಡೇಟ್ ಮಾಡಬೇಕು. ಹಾಗಾಗಿ EP ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ಎನ್ರೋಲ್ಮೆಂಟ್ ಪ್ರೊಫೈಲ್ ಅಂತೇಳಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು admission number in present school ಅಂತೇಳಿದೆ. First standard ಆಗಿರೋದ್ರಿಂದ ಇದು ಖಾಲಿ ಇರ್ತದೆ. ನಾವು ಆ ವಿದ್ಯಾರ್ಥಿಯ ಶಾಲಾ ದಾಖಲಾತಿ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಾವು ಎಂಟ್ರಿ ಮಾಡಿದ ತಕ್ಷಣವೇ ಇಲ್ಲಿ ಗ್ರೀನ್ ಕಲರ್ ಟಿಕ್ ಮಾರ್ಕ್ ಬರ್ತದೆ. ಓಕೆ, ನೆಕ್ಸ್ಟ್ ಅಡ್ಮಿಷನ್ ಡೇಟ್ ಬಂದಿರ್ತದೆ. Okay, class bar section roll number ಅಂತೇಳಿದೆ. ವಿದ್ಯಾರ್ಥಿಯ ರೋಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಅಲ್ಲಿ ರೈಟ್ ಮಾರ್ಕ್ ಬರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಓಕೆ, ಮೀಡಿಯಮ್ ಅಂತೇಳಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಗ್ರೂಪ್ ಅಂತೇಳಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಕನ್ನಡ, ಇಂಗ್ಲೀಷ್ ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಪ್ರತಿಯೊಂದು ಕೂಡ ಗ್ರೀನ್ ಕಲರ್ ರೈಟ್ ಮಾರ್ಕ್ ಬರೋದನ್ನು ಗಮನಿಸ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು for higher secondary class only ಅಂತೇಳಿದೆ. Okay, next 4.2.4 ಇದು ಕೂಡ ಹೈಯರ್ ಸೆಕೆಂಡರಿ ಕ್ಲಾಸಸ್ನವ್ರಿಗೆ ಮಾತ್ರ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು status of student in previous academic year schooling ಅಂತೇಳಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಕಳೆದ ವರ್ಷದ ಒಂದು ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಕಳೆದ ವರ್ಷ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ಹಾಕಬೇಕಾಗ್ತದೆ. ಓಕೆ, ಅಂಗನವಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಹಾಕಬೇಕಾಗ್ತದೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ. ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅಂಗನವಾಡಿ ECCE centre ಅಂತಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಬೇರೆ ತರಗತಿಯ ಮಕ್ಕಳಾದರೆ, ಬೇರೆ ಶಾಲೆಯಿಂದ ಬಂದಿದ್ದರೆ ಸ್ಟಡೀಡ್ ಅಟ್ ಅದರ್ ಸ್ಕೂಲ್ ಅಂತೇಳಿ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಗ್ರೇಡ್ ಅಂತೇಳಿದೆ. ಪ್ರೀವಿಯಸ್ ಕಳೆದ ವರ್ಷದ ಗ್ರೇಡನ್ನು ಕೇಳಲಾಗ್ತಾ ಇದೆ. ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಇವ್ಯಾವು ಕೂಡ ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ, ಇವೆಲ್ಲ ಫ್ರೀಸ್ ಆಗಿರ್ತದೆ. ಓಕೆ, ಇಲ್ಲಿ ನೋಡ್ಬೋದು ನಾವು, ಇವೆಲ್ಲ ಮಾಹಿತಿ ಕೂಡ ಫ್ರೀಸ್ ಆಗಿರ್ತದೆ. ಅಂದರೆ ಕಳೆದ ವರ್ಷದ ಒಂದು ಅಟೆಂಡೆನ್ಸ್ ಇರ್ಬೋದು, ಪರ್ಸೆಂಟೇಜ್ ಇರ್ಬೋದು, ಓಕೆ, ರಿಸಲ್ಟ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಯಾವುದನ್ನು ಕೂಡ ನಾವು ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಬೇರೆ ತರಗತಿಗಾದರೆ ನಾವು ಇದನ್ನು ಎಂಟ್ರಿ ಮಾಡಬೇಕು. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಎನ್ರೋಲ್ಮೆಂಟ್ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ, ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಇದು FP ಅಂದರೆ ಫೆಸಿಲಿಟಿ ಪ್ರೊಫೈಲ್, ಇದು ಆ ಪೇಜ್ ಇದು. ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳಿಗೆ ನಾವು ಆನ್ಸರ್ ಮಾಡ್ತಾ ಹೋಗಬೇಕಾಗ್ತದೆ. ಫಸ್ಟ್ ಒನ್ ನಾವು ನೋಡ್ಬೋದು, whether facilities provide to the student ಅಂತೇಳಿ ಇದೆ. ಅಲ್ಲಿ ನಾವು ಎಸ್ ಅಂತೇಳಿ ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ನಂತರ ಯಾವ್ಯಾವ ಫೆಸಿಲಿಟಿಯನ್ನು ಪಡ್ಕೊಂಡಿದ್ದಾನೆ ಅಂತೇಳಿ ಫ್ರೀ ಟೆಕ್ಸ್ಟ್ ಬುಕ್ಕನ್ನು ನಾವು ಇಶ್ಯೂ ಮಾಡಿರ್ತೀವಿ. ಓಕೆ, ಯೂನಿಫಾರ್ಮನ್ನು ಕೊಟ್ಟಿರ್ತೀವಿ. ಸಂಬಂಧಪಟ್ಟಂತಹ ಆಪ್ಷನನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಬೈಸಿಕಲ್ ಇದೆ, ಹಾಸ್ಟೆಲ್ ಇದೆ, ಓಕೆ, ಫ್ರೀ ಮೊಬೈಲ್ ಟ್ಯಾಬ್ಲೆಟ್ ಇದೆ, ಕಂಪ್ಯೂಟರ್ ಇದೆ. ಏನೆಲ್ಲ ಫೆಸಿಲಿಟಿಯನ್ನು ಆ ಮಗು ಪಡೆದಿದೆಯೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, facilities provided to the student CWSN, ವಿಶೇಷ ವಿದ್ಯಾರ್ಥಿಗಳಿದ್ದರೆ, ವಿಕಲಚೇತನ ವಿದ್ಯಾರ್ಥಿಗಳಿದ್ದರೆ ಇಲ್ಲಿ ನಾವು ಎಸ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಅವರು ಯಾವ್ಯಾವ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಆ ಥರದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಆಪ್ಷನ್ಗಳು ಓಪನ್ ಇರ್ತದೆ. ಓಕೆ, ನೆಕ್ಸ್ಟ್ ನಾವು ನೋಡ್ಬೋದು, whether student has been scored for specific learning, ಅಂದರೆ ಡಿಸೇಬಿಲಿಟಿಗೆ ಸಂಬಂಧಪಟ್ಟಂತೆ ಇವ್ಯಾವು ಕೂಡ ನಾರ್ಮಲ್ ವಿದ್ಯಾರ್ಥಿಗಳಿಗೆ ಇವ್ಯಾವು ಕೂಡ ಓಪನ್ ಇರೋದಿಲ್ಲ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, 4.3.6ಅಲ್ಲಿ ನಾವು ನೋಡ್ಬೋದು, has the student been identified as a gifted talented ಅಂತೇಳಿದೆ. ಆ ವಿದ್ಯಾರ್ಥಿ ತುಂಬಾ ಪ್ರತಿಭಾವಂತ ಇದ್ದರೆ, ಸ್ಟೇಟ್ ಲೆವೆಲ್ ಇರ್ಬೋದು, ನ್ಯಾಷನಲ್ ಲೆವೆಲ್ ಇರ್ಬೋದು, ಡಿಸ್ಟಿಕ್ ಲೆವೆಲ್ ಇರ್ಬೋದು, ಆ ಥರ ಕಾಂಪಿಟೇಷನ್ಗಳಲ್ಲೆಲ್ಲ ಚೆನ್ನಾಗಿ ಉತ್ತಮವಾದ ಪರ್ಫಾರ್ಮೆನ್ಸನ್ನು ತೋರಿಸಿದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಇಲ್ಲವಾದರೆ ನೋ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಗಿಫ್ಟೆಡ್ ಸ್ಟೂಡೆಂಟಾ ಅಂತೇಳಿ ಇದು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, does the student appeared in the any state level competitions ಅಂತೇಳಿ ಬರ್ತದೆ. ಆವಾಗ ನಾವಿಲ್ಲಿ ಎಸ್ ಅಂತೇಳಿ ಎಂಟ್ರಿ ಮಾಡಬೇಕಾಗ್ತದೆ, ಇಲ್ಲಾಂದರೆ ನೋ ಅಂತೇಳಿ ಎಂಟ್ರಿ ಮಾಡಿ. Okay, does the student participate NCC, NSS? Okay, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಏನಾದರೂ ಇದ್ದರೆ ಆ ವಿದ್ಯಾರ್ಥಿದು ನೀವು ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕು. ಓಕೆ, ನೆಕ್ಸ್ಟ್ ಡಿಜಿಟಲ್ ಡಿವೈಸಸನ್ನು ಆ ಮಗು ಹ್ಯಾಂಡ್ಲ್ ಮಾಡ್ತದ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಸ್ ಅಂತೇಳಿ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಸ್ಟೂಡೆಂಟ್ಸ್ ಹೈಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಸ್ಟೂಡೆಂಟ್ಸ್ ವೆಯ್ಟನ್ನು, ತೂಕವನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಆ ವಿದ್ಯಾರ್ಥಿ ಮನೆಯಿಂದ ಶಾಲೆಗೆ ಬರಲಿಕ್ಕೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂತೇಳಿ, ಲೆಸ್ ದೆನ್ 1 ಕಿಲೋಮೀಟ್ರ್ ಇದೆ. ಓಕೆ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಎಂಟ್ರಿ ಮಾಡಿ. ಆ ಮಗು ಮನೆಯಿಂದ ಶಾಲೆಗೆ ಬರ್ತಕ್ಕಂಥ ಅಂತರ ಇದು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, completed highest education, parents highest ಎಜುಕೇಷನನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಆ ಒಂದು ಪೋಷಕರು ಬರೀ ಪ್ರೈಮರಿವರೆಗೂ ಓದಿದಾರ ಅಥವಾ ಅಪ್ಪರ್ ಪ್ರೈಮರಿ, ಓಕೆ, ಸೆಕೆಂಡರಿ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಎಂಟ್ರಿ ಮಾಡಿ. ಪೋಷಕರ ಒಂದು ವಿದ್ಯಾರ್ಹತೆಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಇದೆಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಯಾವುದಾದ್ರೂ ಮಾಹಿತಿಯನ್ನು ಬಿಟ್ಟಿದ್ದಲ್ಲಿ ಈ ರೀತಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಮಾಹಿತಿಯನ್ನು ಬಿಟ್ಟಿದ್ದು ಅದನ್ನು ಎಂಟ್ರಿ ಮಾಡಿ. ಇಲ್ಲಿ ರೆಡ್ ಕಲರಲ್ಲಿ ತೋರಿಸ್ತದೆ. ಆ ಒಂದು ಮಾಹಿತಿಗಳನ್ನು ನೀವು ಎಂಟ್ರಿ ಮಾಡಬೇಕು. ಓಕೆ, ನಂತರ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, "Facility data has been saved successfully" ಅಂತೇಳಿ ಬರ್ತದೆ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇದು ಪ್ರಿವ್ಯೂ. ಇದು ನಾವು ಏನೆಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿದ್ವೋ GP, EP, FP ಇವೆಲ್ಲದರ ಒಂದು ಪ್ರಿವ್ಯೂ ಇದು. ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಎಲ್ಲ ಮಾಹಿತಿಯನ್ನು ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಸರಿ ಇದೆಯಾ ಅಂತೇಳಿ. ಏನಾದರೂ ತಪ್ಪಾಗಿದ್ದಲ್ಲಿ ನೀವು ಬ್ಯಾಕ್ ಬಂದು ಅದನ್ನು ಅಪ್ಡೇಟ್ ಮಾಡ್ಬೋದು. ಓಕೆ, ಪ್ರತಿ ಮಾಹಿತಿ ಇದೆ. ಎಲ್ಲ ನೋಡಿಕೊಂಡು ಲಾಸ್ಟಿಗೆ ಸ್ಕ್ರಾಲ್ ಮಾಡಿ ನಾವು ನೋಡ್ಬೋದು, ಕಂಪ್ಲೀಟ್ ಡೇಟಾ ಅಂತಿದೆ. ಇದನ್ನು ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ನಾವು ನೋಡ್ಬೋದು, "Are you sure?" ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಡೇಟಾ ಕಂಪ್ಲೀಷನ್ is completed ಅಂತೇಳಿ ಬರ್ತದೆ. ನ್ಯೂ ಸ್ಟೂಡೆಂಟ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಮತ್ತೊಬ್ಬ ವಿದ್ಯಾರ್ಥಿಯ EP, FPಯನ್ನು ಇದೇ ರೀತಿ ನಾವು ಅಪ್ಡೇಟ್ ಮಾಡಬೇಕು. ಈಗ ಬೇರೆ ವಿದ್ಯಾರ್ಥಿಯ ಮಾಹಿತಿ ಇಲ್ಲಿ ಓಪನ್ ಆಗ್ತದೆ. ಓಕೆ, ನಾವು ಡ್ಯಾಶ್ ಬೋರ್ಡನ್ನು ಕ್ಲಿಕ್ ಮಾಡಿಕೊಂಡು ಆ ವಿದ್ಯಾರ್ಥಿಯ ಮಾಹಿತಿ ಅಪ್ಡೇಟ್ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ನಾವೀಗ ಬ್ಯಾಕ್ ಬಂದು ಆ ವಿದ್ಯಾರ್ಥಿಯ ಮಾಹಿತಿ ಅಪ್ಡೇಟ್ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಯಾವ ವಿದ್ಯಾರ್ಥಿಯ ಈ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಿದ್ವೋ ಆ ವಿದ್ಯಾರ್ಥಿಯ ಎಂಟ್ರಿ ಸ್ಟೇಟಸನ್ನು ನಾವು ನೋಡ್ಬೋದು. ಕಂಪ್ಲೀಟ್ ಅಂತೇಳಿದೆ. ಹಾಗೆಯೇ GP, EP, FP ಇವೆಲ್ಲವೂ ಕೂಡ ಗ್ರೀನ್ ಕಲರ್ ಬಂದಿರ್ತದೆ. ಹಾಗೆಯೇ ಕೆಳಭಾಗದಲ್ಲಿ ಒಂದು ವ್ಯೂ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಏನಾದರೂ ತಪ್ಪಾಗಿದ್ದಲ್ಲಿ ನಾವು ಎಡಿಟ್ ಮಾಡಿ ಪುನಃ ಕೂಡ ಸಬ್ಮಿಟ್ ಮಾಡ್ಬೋದು. ಸ್ನೇಹಿತರೆ, ನಾವೀಗ ಬೇರೆ ತರಗತಿಯ ವಿದ್ಯಾರ್ಥಿಗಳ EP, FPಯನ್ನು ಹೇಗೆ ಅಪ್ಡೇಟ್ ಮಾಡೋದು ಅಂತೇಳಿ ನೋಡೋದಾದರೆ, ಅಲ್ಲಿ ಒಂದಷ್ಟು ಮಾಹಿತಿ ಈಗ ಆಲ್ರೆಡಿ ಫಿಲ್ ಆಗಿರ್ತದೆ. ಓಕೆ, ಆ ಒಂದು ವಿದ್ಯಾರ್ಥಿಯನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, EP ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ವಿದ್ಯಾರ್ಥಿಯ ಅಡ್ಮಿಷನ್ ನಂಬರ್ ಬಂದಿರ್ತದೆ. ಓಕೆ, ಅಡ್ಮಿಷನ್ ಡೇಟ್ ಆಲ್ರೆಡಿ ಇರ್ತದೆ. ಓಕೆ, ಕ್ಲಾಸ್ ರೋಲ್ ನಂಬರ್ ಅಂತೇಳಿದೆ. ಇಲ್ಲಿ ಆ ವಿದ್ಯಾರ್ಥಿಯ ರೋಲ್ ನಂಬರನ್ನು ನೀವು ಎಂಟ್ರಿ ಮಾಡಿ. ಓಕೆ, ರೈಟ್ ಮಾರ್ಕ್ ಬರ್ತದೆ. ಓಕೆ, ಮೀಡಿಯಮ್ ಇದೆ. ಓಕೆ, ಇದೆಲ್ಲ ಆಲ್ರೆಡಿ ಹಿಂದೆ ಇರ್ತಕ್ಕಂಥದ್ದು ಕೆಲವೊಂದು ಮಾಹಿತಿ ಬಂದಿರ್ತದೆ. ಓಕೆ, ನೆಕ್ಸ್ಟ್ ಲ್ಯಾಂಗ್ವೇಜಸ್ ಗ್ರೂಪ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಎರಡು ಕ್ವಶನ್ಗಳು ಹೈಯರ್ ಸೆಕೆಂಡರಿ ಕ್ಲಾಸಸ್ಸಿಗೆ ಮಾತ್ರ. ಓಕೆ, ನೆಕ್ಸ್ಟ್ ನಾವು ನೋಡ್ಬೋದು. ಓಕೆ, ಸಂಬಂಧಪಟ್ಟ ಆಪ್ಷನ್ಗಳನ್ನ ನೋಡಿ. ಕಳೆದ ವರ್ಷದ ಗ್ರೇಡ್ ಇದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಅನ್ಏಡೆಡ್ನವ್ರಿಗೆ ಮಾತ್ರ ಇದೆ ಇದು, 4.2.6 ಇದು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಕಳೆದ ವರ್ಷ ಎಂಟ್ರಿ ಮಾಡಿರ್ತಕ್ಕಂಥ ಸಾಕಷ್ಟು ಮಾಹಿತಿ ಬಂದಿರ್ತದೆ. ಓಕೆ, ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ಎನ್ರೋಲ್ಮೆಂಟ್ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. EP complete ಆಯಿತು. ಓಕೆ, ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇದು ಫೆಸಿಲಿಟಿಗೆ ಸಂಬಂಧಪಟ್ಟಂತಹ ಆಪ್ಷನ್ ಇದು. ಇದು ಕೂಡ ಸಾಕಷ್ಟು ಮಾಹಿತಿ ಈಗ ಆಲ್ರೆಡಿ ಫಿಲ್ ಆಗಿರ್ತದೆ ಕಳೆದ ವರ್ಷದ್ದು. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿಕೊಂಡು ಏನಾದರೂ ತಪ್ಪಾಗಿದ್ದಲ್ಲಿ ನೀವು ಸರಿಪಡಿಸ್ಕೊಳ್ಳಿ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. Facility data has been saved successfully ಅಂತೇಳಿ ಬರ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಆ ವಿದ್ಯಾರ್ಥಿಯ ಎಲ್ಲ ಮಾಹಿತಿ ಇಲ್ಲಿರ್ತದೆ, GP, EP, FP. Okay, ಪ್ರತಿಯೊಂದನ್ನು ನೋಡಿಕೊಂಡು ನೀವು ಸರಿ ಇದೆಯಾ ಅಂತೇಳಿ ಚೆಕ್ ಮಾಡಿಕೊಂಡು ಕೊನೆಗೆ ಕಂಪ್ಲೀಟ್ ಡೇಟಾ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ರೀತಿ ನೀವು EP, FPಯನ್ನು ಅಪ್ಡೇಟ್ ಮಾಡಿ. GPಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಕೂಡ ನೀವು ಎಡಿಟ್ ಮಾಡಿ, ಅದನ್ನು ಕೂಡ ನೀವು ಸೇವ್ ಮಾಡಿ. ಓಕೆ, ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.